ಕಾರಣಕ್ಕೂ ನಡೆಯಲ್ಲ ಸರ್.
ಹಾ.
ಕುಮಾರಸ್ವಾಮಿ ಅವರು ಕೊಟ್ಟಿದ್ದು ಪಂಚರತ್ನಗಳೇ ಚೆನ್ನಾಗಿತ್ತು.
ಹ್ಮ್
ಆದ್ರೆ ಈ ನೀವ್ ಹೇಳುವಾಗ ತಾತ್ಕಾಲಿಕವಾಗಿ ಅವತ್ತಿನ ಪರಿಸ್ಥಿತಿಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ.
ಹ್ಮ್ ಹ್ಮ್.
ಮತ್ತೆ ಮಂಡ್ಯ ಜಿಲ್ಲೆ ಯಮ- ಜನ ಯಾಮಾರಿದ್ರು.
ಹ್ಮ್ ಹ್ಮ್ ಹ್ಮ್
ಬೇರೆ ಕಡೆ ಅವ್ರ ಗ್ಯಾರಂಟಿ ಕಾರ್ಡ್ ಮೇಲೆ ಯಾಮಾರಿದ್ರು.
ಹ್ಮ್.
ಈ ಸಲ ಅವ್ರು ಯಾವ ಗ್ಯಾರಂಟಿ ಕಾರ್ಡ್ ಕೊಟ್ರು, ಒಂದು ಚಿನ್ನು ಚೈನ್, ಇಪ್ಪತ್ತು ಗ್ರಾಮ್ ಚಿನ್ನು ಚೈನ್ ಕೊಟ್ರು ಲೇಡೀಸ್ಗೆ ಓಟ್ ಹಾಕಲ್ಲ ನಮ್ಮ ಮಂಡ್ಯ ಜಿಲ್ಲೆ.
ಹ್ಮ್ ಈ ಬಾರಿ ಯಾವ ಗೊಂದಲನೂ ಇಲ್ಲ.
ಗೊಂದಲ ಇಲ್ಲ ಸರ್, ಗೊಂದಲ ಇಲ್ಲ.
ಎಸ್, ಇಪ್ಪತ್ತಾರನೇ ತಾರೀಕು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಗಳಾದಂತಹ ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೆ ಸ್ಟಾರ್ ಚಂದ್ರು ಅವರು ಈ ಬಾರಿ ಕಣದಲ್ಲಿರುವಂತದ್ದು. ಆ ನಿಟ್ಟಿನಲ್ಲಿ ಬಹಳ ಒಲವು ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಬಾರಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದಂಥವ್ರು, ರಾಜ್ಯವನ್ನ ಮುನ್ನಡೆಸುವಂತವ್ರು. ಅವರು ಈ ಮಂಡ್ಯ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಕಣದಲ್ಲಿ ಸ್ಪರ್ಧೆಯಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರಿಗೆ ಮಂಡ್ಯ ಜಿಲ್ಲೆಯ ಜನ ಈ ಬಾರಿ ಹೆಚ್ಚಿನ ಒಲವು ತೋರಿಸಿ ಬಹುಮತಗಳನ್ನ ನೀಡಿ ಗೆಲ್ಲಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಆ, ರೈತಾಪಿ ವರ್ಗದಲ್ಲಿದೆ. ಆ ನಿಟ್ಟಿನಲ್ಲಿ ಸ್ಟಾರ್ ಚಂದ್ರು ಅವ್ರ ಕಡೆನೂ ಕೂಡ ಇಡೀ ಕಾಂಗ್ರೆಸ್ ಕಾಂಗ್ರೆಸ್ಸಿಗರು ಆ, ಏಳು ಆರು ಜನ ಶಾಸಕರು ಹಾಗೆ ಎಲ್ಲ ಎಂ ಎಲ್ ಸಿಗಳು ಸೇರಿ ಹನ್ನೊಂದು ಜನ ಪವರಲ್ಲಿ ಇರುವಂತವ್ರು, ನಾವು ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೋತೀವಿ ಅನ್ನುವಂತ ಒಂದು ವಿಶ್ವಾಸವನ್ನ ಕೂಡ ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಜೆ ಡಿ ಎಸ್ ನ ಮುಖಂಡರಾದಂತ ರವಿಯವರು ನಮ್ ಜೊತೆನಲ್ಲಿದ್ದಾರೆ. ಅವ್ರನ್ನ ರವಿಗೌಡರು ನಮ್ ಜೊತೆನಲ್ಲಿದ್ದಾರೆ.
ರವಿಗೌಡರು.
ಉಪ್ಪಿನಕೆರೆ ರವಿಗೌಡರ ಜೊತೆನಲ್ಲಿ ಮಾತುಕತೆಯನ್ನ ಮುಂದುವರ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ ಸರ್.
ಹೇಗಿದೆ ನಿಮ್ಮ ಕಡೆ ಚುನಾವಣೆ?
ನಮ್ ಕಡೆ Kumaraswamy sir, J D S BJP ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಹ್ಮ್. ಹ್ಮ್ ಒಟ್ನಲ್ಲಿ ಈ ಬಾರಿ ಜೆ ಡಿ ಎಸ್ ಗೆ ಜನ ಬಹುಮತ ನೀಡ್ತಾರೆ ಅನ್ನುವಂತ ವಿಶ್ವಾಸ
ಹಾ, ಖಂಡಿತ ಖಂಡಿತ ಸರ್, ನೂರಕ್ಕೆ ನೂರು ವಿಶ್ವಾಸ ಇದೆ ಸರ್.
ಹ್ಮ್ ಹ್ಮ್
ಆ, ತುಂಬಾ ಚೆನ್ನಾಗಿದೆ ಸರ್, ಕುಮಾರಸ್ವಾಮಿ ಗೆಲ್ತಾರೆ.
ಜಾಸ್ತಿ ಗ್ಯಾರಂಟಿ ಮೇಲೆ ಒಲವು ಜನ ತೋರಿಸ್ತಾ ಇದ್ದಾರಲ್ಲ.
ಸರ್ ಗ್ಯಾರಂಟಿ ಗ್ಯಾರಂಟಿ ಮೇಲೆ ಇರ್ಬೋದು, ನೀವ್ ಹೇಳ್ದಂಗೆ ಗ್ಯಾರಂಟಿ ತರ
ಎಂತ ಮಂಡ್ಯ ಜಿಲ್ಲೆನಲ್ಲಿ ಎಂತ ಬರ ಪರಿಸ್ಥಿತಿ ಇದ್ರೂನು ಕೂಡ
ನಮಗೆ ಆ ಗ್ಯಾರಂಟಿಗಿಂತ ಕಾವೇರಿ ಗ್ಯಾರಂಟಿ ಬೇಕಾಗಿತ್ತು.
ಹ್ಮ್.
ಇವತ್ತು ನಮ್ಮ ಮಹಿಳೆಯರಿಗೆ ಕೂಲಿ ಇಲ್ಲ, ಮತ್ತೆ ನಮ್ಮ ಮನೆಗಳಲ್ಲಿ ನೀರಿಲ್ಲ, ಬೋರಲ್ಲಿ ಹೇಳಿ ಎಂಟು ಅಡಿ ಒಂಬತ್ತು ಅಡಿ ಬೋರಲ್ಲಿ ನೀರಿಲ್ಲ.
ಹ್ಮ್. ಹ್ಮ್.
ಅದೇ ಇಲ್ಲದೆ ಇದ್ಮೇಲೆ ಆ ಗ್ಯಾರಂಟಿ ತಗೊಂಡು ಎರಡ್ ಸಾವಿರ ಎಂತ ಕಡೆ ಮಾಡ್ತೀರಿ ಸರ್?
ಹ್ಮ್ ಹ್ಮ್
ನೀವು ನೋಡಿ ತೆಂಗಿನ ಮರಗಳು ನೋಡಿ, ಬೆಳೆ ನೋಡಿ, ಸುತ್ತ ನೀವು ಹೆಂಗ್ ಒಣಗೋಗಿದೆ ಅಂತ.
ಹ್ಮ್ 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 ಹ್ಮ್
ಯಾರ್ಗೆ ಹೇಳೋದು ಅದನ್ನ? ಇವ್ರು ಗ್ಯಾರಂಟಿ ತಗೊಂಡ್ ಎರಡ್ ಸಾವಿರ ಏನ್ ಮಾಡ್ತೀರಿ?
ಹ್ಮ್ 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 ಹ್ಮ್.
ನಾವ್ ಎರಡ್ ದಿನ ಕೂಲಿ ಮಾಡಿದ್ರೆ ಸರ್, ಮೂರ್ ದಿನ ಕೂಲಿ ಮಾಡಿದ್ರೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬರುತ್ತೆ.
ಹ್ಮ್. ಹ್ಮ್
ಇವತ್ತು ಮಹಿಳೆಯರಿಗೆ ಕೆಲಸ ಇಲ್ಲ ಊರಲ್ಲಿ.
ಹ್ಮ್ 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 ಈ ಅಲ್ಲ, ಆದ್ರೂನು ಕೂಡ ಹೆಚ್ಚಿನ ಒಲವು ನಮ್ಮ ಜನಗಳಿಗೆ ಹೆಚ್ಚಿನ ಒಲವು ಫ್ರೀ ಗ್ಯಾರಂಟಿಗಳ ಮೇಲೆನೆ ಇದೆ.
ಯಾರ್ಗ್ ಯಾರು ಕೊಡ್ತಾರ ಅವ್ರಿಗೆ? ಇವ್ರು ಎರಡ್ ಸಾವಿರ ರೂಪಾಯಿ ತಗೊಂಡು ಏನ್ ಮಾಡ್ತಾರೆ? ಹೌದು ಹೇಳಿ. ಇಲ್ಲ ಇಲ್ಲ, ಯಾವ
ಆಮೇಲೆ ಫ್ರೀ ಬಸ್,
ಬಸ್ ನೋಡಿದ್ರಲ್ಲ ನೀವು, ಬಸ್ ಅಲ್ಲಿ ನೋಡ್ತಾ ಇರ್ತೀರಿ, ನೀವು ನೋಡ್ತೀರಿ ಅಂತ ಕಾಣಿಸ್ತದೆ ಮಾಧ್ಯಮದವರು. ಗಲಾಟೆಗಳು ಬಸ್ಗಳಲ್ಲಿ ಹೆಂಗ್ ಹೆಂಗ್ ದುಡ್ಡು ಇಟ್ಕೊಂಡು ಸೀರಿಯಲ್ ಇಟ್ಕೊಂಡು ಗಲಾಟೆ ಮಾಡೋದು ನೋಡ್ತಾ ಇದ್ದೀರಿ. ಇವತ್ತು ಗಣಸರು ಸೀಟ್ ಇಲ್ಲ, ಬಸ್ ಗಣಸು ಕೂತ್ಕೊಳಕ್ ಆಯ್ತಾ ಇಲ್ಲ.
ಹ್ಮ್
ಎಷ್ಟೋ ಜನ ಬೇಜಾರಾಗಿ ಮನೇಲಿ ಕೂತ್ಕೊಂಡ್ಬಿಟ್ರೆ ಗಣಸರು, ಹೆಂಗ್ಸು ಬಸ್ ಹತ್ತು ಬಸ್ ಹತ್ತು ಹೋಯ್ತಾರಲ್ಲ ಅಂತ ಹೇಳಿ ಬೇಜಾರಾಗಿ ಕೂತ್ಬಿಟ್ಟಿದಾರೆ ಸರ್ ಮನೇಲಿ.
ಹ್ಮ್ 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 ಆ ನಿಟ್ಟಿನಲ್ಲಿ ಈ ಬಾರಿ ಕುಮಾರಸ್ವಾಮಿ ಹ್ಮ್ ಹ್ಮ್
ಹಾ, ಯಾರು ಏನ್ ಮಾಡಕ್ಕಾಗುತ್ತೆ? ಯಾವ್ದು ಕಾರಣಕ್ಕಿಲ್ಲ ಸರ್. ನಮ್ಮ ಕಾವೇರಿ ಗ್ಯಾರಂಟಿ ಇಲ್ಲ ಅಂದ್ಮೇಲೆ ಇವ್ರು ಎರಡ್ ಸಾವಿರ ಗಟ್ಟಲೆ ಗ್ಯಾರಂಟಿ ನಮ್ಗೆ ಎಕ್ಸ್ಚೇಂಜ್ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ನಮ್ಗೆ ಎರಡ್ ಸಾವಿರ ಏಟ್ ಮಾಡ್ತಾರೆ? ನಮ್ಗೆ ಅದಿದ್ರೆ ಒಂದ್ ತೆಂಗಿನ ಮರ ಇದ್ರೆ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ವರ್ಷ ಕೊಡ್ತದೆ.
ಹ್ಮ್
ಈ ತೆಂಗಿನ ಮರ ಇರ್ಲಿಲ್ಲ, ಒಂದ್ ತೆಂಗಿನ ಮರ ಇಲ್ವಲ್ಲ.
ಹ್ಮ್
ಒಂದ್ ತೆಂಗಿನ ಮರ ಅವ್ರು ಕೊಡೋ ದುಡ್ಡು ಒಂದೇ ತೆಂಗಿನ ಮರ ಕೊಡ್ತಿತ್ತು. ಆ ತೆಂಗಿನ ಮರ ಇಲ್ವಲ್ಲ, ಒಣಗೋಗ್ತಾ ಇರಲ್ಲ ಸರ್. ಯಾರನ್ನ ಕೇಳೋದು ನಾವು? ಯಾರನ್ನ ಕೇಳಿ ಏನ್ ಮಾಡೋದು?
ಒಟ್ನಲ್ಲಿ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಯಾರ ಕಾಂಗ್ರೆಸ್ನ ಯಾವ ಗ್ಯಾರಂಟಿಗಳು ಕೂಡ ಪ್ರಯೋಜನಕ್ಕೆ ಬರಲ್ಲ
ಪ್ರಯೋಜನಕ್ಕೆ ಬರಲ್ಲ, ಬರಲ್ಲ. ಮೋದಿ ಗ್ಯಾರಂಟಿ ಕೊಟ್ಟಿಲ್ವಾ? ಆರ್ ಸಾವಿರ ಕಿಸಾನ್ ಇಟ್ ಕೊಡ್ತಾ ಇಲ್ವಾ? ಅದ್ ಗ್ಯಾರಂಟಿ ಅಲ್ವಾ?
ಅಲ್ಲ, ಜನಕ್ಕೆ ಏನು ಅರ್ಥ ಆಗ್ತಾ ಇಲ್ವಾ ಮೋದಿ ಕೊಡ್ತಾ ಇರುವಂತದ್ದು?
ಕೊಡ್ತಾ ಅರ್ಥ ಮಾಡ್ಕೊತಾವ್ರ, ಈಗ ಅರ್ಥ ಆಗ್ತದೆ. ಅವತ್ ಯಾಮಾರ್ಬಿಟ್ರೆ ಎಲ್ರೂ. ಅವತ್ತು ಹೋದ್ಸಲಿ ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರಲ್ಲ, ಡಿ ಕೆ ಶಿವಕುಮಾರ್
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಕೂಡ ಪಂಚರತ್ನಗಳನ್ನ ಕೊಟ್ಟಿದ್ರು ಗ್ಯಾರಂಟಿ ವಿಶ್ವಾಸವನ್ನ ಕೊಟ್ಟಿದ್ರು.
ಹೌದು ಕೊಟ್ಟಿದ್ರು
ಬಟ್ ಕಾಂಗ್ರೆಸ್ ಕೊಟ್ಟಂತ ಗ್ಯಾರಂಟಿಗಳ ಮುಂದೆ ಆ ಜನಕ್ಕೆ ಪಂಚರತ್ನ ಅರ್ಥ ಆಗಿಲ್ಲ ಆಗಿಲ್ಲ ಅನ್ನುವಂಥದ್ದು ಬಂತು ಅಲ್ವಾ?
ಅರ್ಥ ಹೌದು
ಈಗ ಈಗಲೂ ಅದೇ ರೀತಿ ಆಗ್ಬಹುದಾ, ಆಗುತ್ತಾ ಅನ್ನುವಂಥದ್ದು?
ಇಲ್ಲ ಇಲ್ಲ ಸರ್, ಅದ್ ನಡೆಯಲ್ಲ.
ಅವರು ಸ್ಪಷ್ಟವಾಗಿದೆ, ಇವ್ರದ್ದು ಅಸ್ಪಷ್ಟವಾಗಿದೆ ಅನ್ನುವಂಥದ್ದು ಜನ
ಯಾವುದೇ ಕಾರಣಕ್ಕೂ ನಡೆಯಲ್ಲ ಸರ್. ಕುಮಾರಸ್ವಾಮಿ ಅವರು ಕೊಟ್ಟಿದ್ದು ಪಂಚರತ್ನಗಳೇ ಚೆನ್ನಾಗಿತ್ತು.
ಹ್ಮ್
ಆದ್ರೆ ಈಗ ನೀವ್ ಹೇಳುವಾಗ ತಾತ್ಕಾಲಿಕವಾಗಿ ಅವತ್ತಿನ ಪರಿಸ್ಥಿತಿಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ ಮತ್ತೆ ಮಂಡ್ಯ ಜಿಲ್ಲೆ ಜನ ಯಾಮಾರಿದ್ರು, ಬೇರೆ ಕಡೆ ಅವ್ರ ಗ್ಯಾರಂಟಿ ಕಾರ್ಡ್ ಮೇಲೆ ಯಾಮಾರಿದ್ರು. ಈ ಸಲ ಅವ್ರು ಯಾವ ಗ್ಯಾರಂಟಿ ಕಾರ್ಡ್ ಕೊಟ್ರು, ಒಂದು ಚಿನ್ನು ಚೈನ್ ಇಪ್ಪತ್ತು ಗ್ರಾಮ್ ಚಿನ್ನು ಚೈನ್ ಕೊಟ್ರು ಲೇಡೀಸ್ಗೆ ಓಟ್ ಹಾಕಲ್ಲ ಮಂಡ್ಯ ಜಿಲ್ಲೆ.
ಈ ಬಾರಿ ಯಾವ ಗೊಂದಲನೂ ಇಲ್ಲ,
ಗೊಂದಲ ಇಲ್ಲ ಸರ್, ಗೊಂದಲ ಇಲ್ಲ.
ಗೆಲ್ತಾರೆ,
ಎರಡ್ ನೂರ್ ನೂರ್ ಗೆಲ್ತಾರೆ ಸರ್, ಎರಡು ಎರಡೂವರೆ ಲಕ್ಷ ಲೀಡರ್ ಗೆಲ್ತಾರೆ, ಖಂಡಿತ ಗೆಲ್ತಾರೆ, ಗೆಲ್ತಾರೆ. ಇವ್ರು ಯಾರು ಸರ್? ಇವರು ಸಿದ್ದರಾಮಯ್ಯ ಅವರು, ಕುಮಾರ್ ಇವ್ರು ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳ್ತಾರೆ? ಪಾಕಿಸ್ತಾನ ಗಿದ್ದ ಹೋದ್ರು ವಿಧಾನಸೌಧದಲ್ಲಿ ಕೂಗಿದ್ರೆ ಸಮರ್ಸ್ಕತಾರೆ, ಅಲ್ಲೆಲ್ಲ ಹುಬ್ಳಿಲಿ ಒಂದು ಹುಡುಗಿ ಕೊಲೆ ಆದ್ರೆ ಸಮರ್ಸ್ಕತಾರೆ. ಇವ್ರು ಓಟ್ ಹಾಕ್ಬಿಟ್ಟು ಏನ್ ಮಾಡಿದ್ರು?
ಸಭೆನಲ್ಲೂ
ಡಿ ಕೆ ಸುರೇಶ್ ಮೊನ್ನೆ ಮೊನ್ನೆ ಡಿ ಕೆ ಶಿವಕುಮಾರ್ ಸಭೆಯಲ್ಲೂ ಕೂಡ ಕೂಗ್ತಾರೆ, ಬಾಲಕೃಷ್ಣ ಅವರ, ಎಚ್ ಎಂ ರೇವಣ್ಣ ಅವರ, ಡಿ ಕೆ ಶಿವಕುಮಾರ್ ಅವರ, ಅವ್ರ ಮುಂಚೆ ಕೂಗ್ತಾವ್ರೆ.
ಅವ್ರ ಪೊಸಿಷನ್
ರಾಹುಲ್ ಗಾಂಧಿ ಅವರು ವಯನಾಡಲ್ಲಿ ನಾಮಿನೇಷನ್ ಮಾಡಕ್ ಹೋದ್ರೆ ನೀವು ನೋಡಿರ್ಬೇಕು, ವಿಡಿಯೋ ನೋಡಿದ್ರೆ ನೋಡಿದ್ರೆ ಗೊತ್ತಿಲ್ಲ, ಪಾಕಿಸ್ತಾನ ಬಾವುಟ ಹಾಕೊಂಡು ಪಾಕಿಸ್ತಾನ ಟಿ ಶರ್ಟ್ ಹಾಕೊಂಡು ಜಿಂದಾಬಾದ್ ಕೂಗ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ. ಇವ್ರು ಕಟ್ಕೊಂಡು ನಾವು ಇಂಡಿಯಾ ಇಂಡಿಯಾ ಇರ್ಬೇಕಾಗತ್ತಾ? ಇವ್ರೇನ್ ಮಾಡ್ಬೇಕು ಅಂತ ಮಾಡಿದಾರೆ? ಇರಾಕ್ ಇರಾನ್ ಪಾಕಿಸ್ತಾನ ತಂದು ಭಾರತ ಬಿಟ್ಬೇಕು ಮಾಡಿದ್ದಾರೆ ಇವರು. ಭಾರತೀಯ ಓಡಿಸ್ಬಿಟ್ಟು ಇವ್ರು ಇದಕ್ಕೆ ಮಾಡ್ಕೊಂಡವ್ರ ಇವರು.
ಒಟ್ನಲ್ಲಿ ಈ ಬಾರಿ ಜನ ಬಹುಮತ ನೀಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಬಂದೇ ಬರುತ್ತೆ ಖಂಡಿತ. ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ, ಆರಾಮಾದ್ರೆ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ
ಸೂಪರ್, ಓಕೆ. ಆ ನಿಟ್ಟಿನಲ್ಲಿ ಕೊನೆಯದಾಗಿ ಮತದಾರ ಪ್ರಭುಗಳಿಗೆ ನೀವು ಕೊನೆಯಲ್ಲಿ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಸರ್, ಪ್ರತಿಯೊಬ್ಬರು ಅಷ್ಟೇ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತ ಜನಸಂಖ್ಯೆಯಲ್ಲಿ ತೊಂಬತ್ ಪರ್ಸೆಂಟ್ ಎಲ್ಲರೂ ವ್ಯವಸಾಯ ಮಾಡುವಂತಾರೆ, ಜಾತಿ ಭೇದ ಬಿಟ್ಟು ಪ್ರತಿಯೊಬ್ಬರು ಹೆಣ್ಮಕ್ಳು ನಮ್ಮ ತಾಯಿಂದಿರ್ಗೆ ಮತ್ತೆ ನಮ್ಮ ಅಣ್ಣತಮ್ಮದಿರ್ಗೆ ಯಾವುದೇ ಜಾತಿ ಆಗಿರ್ಲಿ ಅವ್ರಿಗೆಲ್ಲರೂ ಕೈ ಮುತ್ತು ಕೇಳ್ಕೊಳ್ತೀನಿ ನಾನು, ದಯವಿಟ್ಟು ಈ ಸಲ ಕುಮಾರಸ್ವಾಮಿ ಓಟ್ ಹಾಕಿ ಕಾವೇರಿ ಉಳಿಸ್ಕೊಳ್ಳೋಣ, ಕಾವೇರಿ ನಮ್ಗೆ ಉಳ್ಕೊಳ್ಳಿ.
ಆಮೇಲೆ ಇನ್ನೊಂದು ಸಣ್ಣ ವಿಚಾರ, ಈ ಮುಸಲ್ಮಾನರ ಓಟ್ಗಳು ಮತ್ತೆ ಹಿಂದುಳಿದ ವರ್ಗದ ಓಟ್ಗಳು, ಎಸ್ ಸಿ ಎಸ್ ಟಿ ಓಟ್ಗಳು, ಇದು ಯಾವುದೂ ಕೂಡ ವಿಭಜನೆ ಆಗಲ್ಲ, ಆಯ್ತಾ? ಅವ್ರು ಕಾಂಗ್ರೆಸ್ಗೆ ಒಟ್ನಲ್ಲಿ ಸೀಮಿತ ಆಗಿದೆ ಅನ್ನುವಂಥದ್ದು ಹೇಳ್ತಾರೆ.
ಇಲ್ಲ ಸರ್, ಅವರು ಬೇರೆ ಕಡೆ ಹೆಂಗಾಗುತ್ತೆ ಗೊತ್ತಿಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ಕೂಡ ಈ ಸಲ ಮುಸ್ಲಿಮ್ಸ್ ಕೂಡ ಓಟ್ ಹಾಕ್ತಾರೆ, ಮತ್ತೆ ಎಸ್ ಸಿ ಎಸ್ ಟಿ ಕೂಡ ಓಟ್ ಹಾಕ್ತಾರೆ. ಯಾಕೆ ಅಂತ ಹೇಳ್ತೀನಿ, ಇವತ್ತು ಏನಾರ ಮುಸ್ಲಿಮ್ಸ್ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ ಅಂದ್ರೆ ಅದು ದೇವೇಗೌಡರು ಕೊಟ್ಟ ಕೊಡುಗೆ.
ಹ್ಮ್
ಆ ಕೊಡುಗೆ ಇಲ್ಲಿದೆ ಅವ್ರಿಗೆ. ಅವ್ರಿಗೆ ಅರ್ಥ ಇದೆ. ಮುಸ್ಲಿಮ್ಸ್ ನನಗೂ ನೂರಾರು ಜನ ಸ್ನೇಹಿತರಿದ್ದಾರೆ, ಎಸ್ ಸಿ ಎಸ್ ಟಿ ಕೂಡ ಸ್ನೇಹಿತರಿದ್ದಾರೆ.
ಹ್ಮ್. ಹ್ಮ್.
ನಾನು ಇರು ಉಪ್ಪಿನಕೆರೆ ಆದ್ರೂ ನಾನು ನಂದೊಂದು ಫಾರಂ ಮಾಡ್ಕೊಂಡು ನಮ್ಮ ಎಸ್ ಸಿ ಅವರು ಪಕ್ಕದಲ್ಲಿದ್ದಾರೆ, ಅವ್ರ ಹತ್ರ ಇದ್ದೀನಿ, ಅವರೆಲ್ಲ ತಿಳ್ಕೊಂಡಿದ್ದೀನಿ ನಾನು.
ಹ್ಮ್. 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 ಹ್ಮ್.
ಕುಮಾರಸ್ವಾಮಿ ಅವರು ಓಟ್ ಹಾಕಿ ಹಾಕ್ತಾರೆ, ಅವ್ರು ಖಂಡಿತ ಹಾಕ್ತಾರೆ.
ಒಳ್ಳೇದಾಗ್ಲಿ ಸರ್, thank you.
ಆಮೇಲೆ ಇದೊಂದು ಏನಂದ್ರೆ ನಮ್ಮ ಈ ಒಕ್ಕಲ ಸಂಘಟನೆಗಳವಲ್ಲ, ಮೈಸೂರಲ್ಲೆಲ್ಲ ಇವ್ರು ಲಕ್ಷ್ಮಣಿಗೆ ಹೇಳ್ತೀವಿ, ಇಲ್ಲಿ ಸ್ಟಾರ್ ಚಂದ್ರ ಹೇಳ್ತೀವಿ, ಅಲ್ಲೆಲ್ಲ ಡಿ ಕೆ ಸುರೇಶ್ ಹೇಳ್ತೀವಿ ಅಂತಾರೆ.
ಹ್ಮ್. ಹ್ಮ್.
ಯಾವ ಒಕ್ಕಲಿಗರು ಕೇಳಿ ತೀರ್ಮಾನ ತಗೊಂಡಿದ್ದಾರೋ, ಯಾವ ಒಕ್ಕಲ ಜಾಗನ ಸೇರಿಸಿ ಬಿಟ್ಟಿಗೆ ಸೇರಿಸಿ ತೀರ್ಮಾನ ತಗೊಂಡಿದ್ದಾರೆ ಸರ್ ಇವರು?
ಹ್ಮ್ ಹ್ಮ್
ಇವ್ರು ಯಾರು ತೀರ್ಮಾನ ತಗೊಳಕ್ಕೆ ಇವರು ಒಕ್ಕಲ ಸಂಘದ ನಾಯಕರುಗಳು?
ಹ್ಮ್ ಹ್ಮ್ ಹ್ಮ್
ನಾವು ಇವ್ರನ್ನ ಆಯ್ಕೆ ಮಾಡಿ ಕಳ್ಸಿ, ಒಕ್ಕಲ ಜನಾಂಗದವ್ರು ಆಯ್ಕೆ ಮಾಡಿ ಕಳ್ಸಿರೋದು.
ಹ್ಮ್.
ಇವ್ರು ಏಕೈಕ ಎಲ್ಲ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ಬಿಡೋದ ಇವರು?
ಹ್ಮ್ ಹ್ಮ್
ಪ್ರೆಸ್ ಮೀಟ್ ಮಾಡಿ ಯಾರಿಗೆ ಹೇಳ್ತಾರೆ ಇವ್ರು ಮಾತಾ?
ಹ್ಮ್ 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 ಹ್ಮ್
ಬಂದ್ ಕೇಳ್ಬೇಕು ನಮ್ಮ ಹತ್ರ, ನಮ್ಮ ಹತ್ರ ಹಳ್ಳಿಗಳಿಗೆ ಬಂದು ಬಂದ್ ಕೇಳ್ಬೇಕು.
ಹ್ಮ್. ಹ್ಮ್.
ಕೇಳಿ ಹಿಂಗ್ ಮಾಡಿದ್ರೆ ಹೆಂಗ್ ಮಾಡೋಣ ಅಂತ ಕೇಳ್ಬೇಕು. ಕೇಳೋದಿದ್ರೆ ಇಲ್ಲ ರಾಜಕಾರಣ ಮಾಡೋದಿದ್ರೆ ಎಲ್ಲ ಪಕ್ಷದಲ್ಲಿ ಗೆದ್ದವ್ರೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಗೆದ್ದವ್ರೆ.
ಹ್ಮ್. ಹ್ಮ್.
ಅವ್ರ ಪಕ್ಷ ಅವ್ರು ಏನಾರ ಮಾಡ್ಕೊಳ್ಳಿ.
ಹ್ಮ್.
ಪ್ರೆಸ್ ಮೀಟ್ ಮಾಡ್ತೀವ್ರು ಯಾರು?
ಹ್ಮ್ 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 ಅಲ್ಲ, ನೀವು ಹೇಳ್ಕೊಂಡು ಇಡ್ಬೋದಲ್ಲ, ಪ್ರೆಸ್ ಮೀಟ್ ಮಾಡ್ಬೋದಲ್ಲ ನೀವು?
ಯಾರು ಸರ್ ಇವರು? ಪ್ರೆಸ್ ಮೀಟ್ ನಾವು ಮಾಡ್ಬೋದು.
ಹ್ಮ್.
ನಾವ್ ಮಾಡೋಣ ಅಂತ ಹೇಳಿ ಒಕ್ಕಲು ಜನ ಕುಮಾರಸ್ವಾಮಿ ಓಟ್ ಹಾಕ್ಲಿ ಅಂತ ಹೇಳ ಇನ್ನೊಬ್ಬ ಯಾರೋ ಕೇಳ್ತಾರೆ ಸರ್ ನಮ್ಮನ್ನ, ಏನಪ್ಪ ಏಕೈಕ ಹೆಂಗ್ ತೀರ್ಮಾನ ತಗೊಂಡಿದ್ದೆ?
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಒಕ್ಕಲಿಗರ ಹಿತರಕ್ಷಣಾ ವೇದಿಕೆ ಮಂಡ್ಯ ಜಿಲ್ಲೆ ಅಧ್ಯಕ್ಷ ಆಗಿದ್ದವನು, ನಾನು ಹೇಳ್ಬೋದಾಯ್ತು.
ಹ್ಮ್ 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 ನಿಟ್ಟಿನಲ್ಲಿ ಒಟ್ನಲ್ಲಿ ಈ ಬಾರಿ ಚುನಾವಣೆ ಬಗ್ಗೆ ಮಾತಾಡೋದಾದ್ರೆ ಫೈನಲ್ ಆಗಿ ಆ, ಕುಮಾರಸ್ವಾಮಿ ಬಹುಮತದಿಂದ ಮಂಡ್ಯ ಎಷ್ಟು ಲೀಡ್ ಬರ್ಬೋದು?
ಆ ಮಾತ್ರ ಕುಮಾರ ಬಹುಮತದಿಂದ ಗೆಲ್ತಾರೆ. ಎರಡೂವರೆಯಿಂದ ಮೂರು ಲಕ್ಷ ಲೀಡ್ ತಗೋತೀವಿ ಸರ್.
ಮಂಡ್ಯ.